ಇವತ್ತು ಬಹಳ ಸಂತೋಷದಿಂದ ಕೆ ಆರ್ ಎಸ್ ಆದ್ಮೇಲೆ ಇವತ್ತು ನಾವು ಕೆ ಆರ್ ಎಸ್ ಆದ್ಮೇಲೆ ಇವತ್ತು ನಾವು ಬಾಗಿನ ಅರ್ಪಿಸಿದ್ದೇವೆ ಮಧ್ಯ ಎರಡು ವರ್ಷ ತುಂಬಿಲ್ಲ ಇಪ್ಪತ್ತೆರಡು ಇಪ್ಪತ್ಮೂರು ಬಿಟ್ರೆ ಎಲ್ಲಾ ಸಂದರ್ಭದಲ್ಲೂ ಕೂಡ ನಮ್ಮ ಕಬಿನಿ ತುಂಬಿದೆ ಕಬಿನಿ ನಮ್ಮ ಕಷ್ಟ ಕಾಲದಲ್ಲಿ ಕಾವೇರಿಗೆ ನಾವು ನೀರ್ ಬಿಡಬೇಕು ಎಲ್ಲ ಕಷ್ಟ ಕಾಲದಲ್ಲೂ ಕೂಡ ಸಹಾಯ ಆಗ್ತಾ ಇದೆ ನಮ್ಮ ಎಮ್ ಎಲ್ ಎವರು ಸ್ವಲ್ಪ ಏರಿಯಾನ ಎಕ್ಸ್ಟೆಂಡ್ ಮಾಡಬೇಕು ಅಂತ ಕೂಡ ಒಂದು ಪ್ರಸ್ತಾವನೆ ಕೊಟ್ಟಿದ್ದಾರೆ ಮೊನ್ನೆ ನಾವು ಕ್ಯಾಬಿನೆಟ್ನಲ್ಲಿ ಮೂವತ್ತೈದು ಕೋಟಿ ರೂಪಾಯಿಯಷ್ಟು ವೆಚ್ಚದ ಕೆಲವು ಅಭಿವೃದ್ಧಿ ಕೆಲಸಕ್ಕೆ ನಾವು ಈಗಲೇ ತೆಗೆದುಕೊಂಡಿದ್ದೇವೆ ನಮ್ಮ ಮಹದೇಶ್ವರ ಬೆಟ್ಟದ ಕ್ಯಾಬಿನೆಟ್ನಲ್ಲಿ ಇನ್ನು ಐವತ್ತು ವರ್ಷ ಆಗಿದೆ ಈ ಡ್ಯಾಮ್ಗೆ ಸುಮಾರು ಹದಿನೈದು ವರ್ಷ ಆಯಿತು ಅದಕ್ಕೆ ಐವತ್ತೊಂಬತ್ತರಿಂದ ಎಪ್ಪತ್ನಾಲ್ಕರ್ಗು ಅದನ್ನ ಕನ್ಸ್ಟ್ರಕ್ಟ್ ಮಾಡಕ್ಕೆ ಇನ್ನು ಎಂಬತ್ತೆಂಟು ಕೋಟಿ ರೂಪಾಯಿದು ಡ್ರಿಪ್ ಇರಿಗೇಷನ್ ಯೋಜನೆಯಲ್ಲಿ ನಾವು ಅಲೆ ಈಗ ಡಿ ಪಿ ಆರ್ ರೆಡಿ ಮಾಡಿ ಅನುಮೋದನೆ ಕಳಿಸಿದೀವಿ ಇಡೀ ರಾಜ್ಯದಲ್ಲೇ ನಮ್ಮ ಟೆಕ್ನಿಕಲ್ ಟೀಮು ಎಲ್ಲ ಡ್ಯಾಮ್ಗಳು ಕೂಡ ಸೇಫ್ಟಿಗೋಸ್ಕರ ಯಾವಾಗ ನಮ್ದು ಇದ್ರದು ಅದು ಸ್ವಲ್ಪ ಒಂದು ಗೇಟ್ ಎಡ್ವರ್ಟ್ ಆಯ್ತು ಆ ದೃಷ್ಟಿಯಿಂದ ಇಡೀ ರಾಜ್ಯದ ಎಲ್ಲ ಡ್ಯಾಮ್ಗಳಿಗೂ ಕೂಡ ನಾವು ಒಂದು ಟೆಕ್ನಿಕಲ್ ರಿಪೋರ್ಟ್ಗೆ ಒಂದು ಡ್ಯಾಮ್ ಸೇಫ್ಟಿಗೋಸ್ಕರ ನಾವು ಕಳಿಸ್ಕೊಟ್ಟಿದ್ದೀವಿ ಇದನ್ನು ಕೂಡ ಎಂಬತ್ತೆಂಟು ಕೋಟಿ ರೂಪಾಯಿ ಡಿ ಪಿ ಆಫ್ ಆಗಿದೆ ಅವ್ರು ಕೊಟ್ಟ ತಕ್ಷಣ ಏನೇ ಕೆಲಸ ಇದಾರೆ ಬೇರೆ ಕೆಲಸ ಎಲ್ಲ ನಿಲ್ಲಿಸ್ಬಿಟ್ಟು ನಾವು ಈ ಯೋಜನೆಗಳನ್ನ ತೆಗೆದುಕೊಳ್ಬೇಕು ಅಂತ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ಅದರಿಂದ ಜೊತೆಗೆ ಚಿಕ್ಕಮದೂರ್ ಅವರು ಇದನ್ನ ಪಿ ಪಿ ಎಫ್ ಪಿಲಿ ತಿರ್ಗಾ ಯೂನಿವರ್ಸಿಟಿ ಟೆಂಡರ್ ಕರಿಬೇಕು ಅಂತ ಹೇಳಿದ್ದಾರೆ ಈ ಗಾರ್ಡನ್ ಎಲ್ಲ ಸ್ವಲ್ಪ ಉತ್ತೇಜನ ಮಾಡಲಿಕ್ಕೆ ಯಾರು ಬಂದ್ರೆ ನಾವು ಅವಕಾಶ ಕೊಡಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ ನೋಡೋಣ ಅದು ಅದು ಪ್ರಸ್ತಾವನೆ ಕೊಟ್ಟಿದ್ದಾರೆ ಚರ್ಚೆ ಮಾಡ್ತೀನಿ ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ಅಥವಾ ಬೇರೆ ನಾನು ಚರ್ಚೆ ಮಾಡ್ತೀನಿ ಇದು ಇದೆ ಕಾವೇರಿ ಆರ್ತಿ ಇದೆ ಇವೆಲ್ಲ ಕೂಡ ಇದೆ ನಾವು ಮಾಡಬೇಕು ಅಂತ ಹೊರಟಿದ್ದೇವೆ ಟೂರಿಸಮ್ನ ಜಾಸ್ತಿ ಅಟ್ರಾಕ್ಟ್ ಮಾಡಬೇಕು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು ಇದು ನಮ್ಮ ಸರ್ಕಾರದ ಒಂದು ಸಂಕಲ್ ಸಂಕಲ್ಪ ಇದೆ ಆ ನಾವು ಮಾಡ್ತೇವೆ ಬಂಡವಾಳ ಹಾಕೋರು ಬರಬೇಕು ಸರ್ಕಾರದಿಂದ ಹಾಕಬೇಕು ಫಸ್ಟ್ ನಾವು ಪ್ರಯಾರಿಟಿ ನೀರು ಇದಕ್ಕೆ ನೀರನ್ನ ಸರಿಯಾದ ರೀತಿ ಬಳಕೆ ಆಗಬೇಕು ಡ್ಯಾಮ್ ಸೇಫ್ಟಿ ವಿಚಾರಕ್ಕೆ ನಾವು ಮಾಡ್ತಾ ಇದ್ದೇವೆ ನೀವು ಚರ್ಚೆ ಆಗ್ತಾ ನಾನು ನಾನು ಚೀಫ್ ಮಿನಿಸ್ಟರ್ಗೂ ನಮ್ಮ ಈಗೂ ಕೂಡ ನಾನು ಹೇಳಿದೆ ನನಗೆ ಎಮರ್ಜೆನ್ಸಿ ಬೇರೆ ಮತ್ತೆ ಪ್ರೋಗ್ರಾಮ್ ನನಗೆ ಟೈಮಿಂಗ್ ಫಿಕ್ಸ್ ಆಗಿತ್ತು ಅದಕ್ಕೆ ನಾನು ಭಾಷಣ ಮಾಡ್ಬಿಟ್ಟು ನಾನು ಹೊರಟೆ ಸದ್ಯ ಏನೋ ದೇವ ದೊಡ್ಡವನು ಚಾಮುಂಡೇಶ್ವರಿ ಕೃಪೆಯಿಂದ ನಾನು ಬೆಂಗಳೂರು ಗಾಡಿ ಆಕ್ಸಿಡೆಂಟ್ ಆಯ್ತು ಯಾರಿಗೂ ಏನೂ ತೊಂದರೆ ಆಗಿಲ್ಲ ಸದ್ಯ ಬಹಳ ಸೀರಿಯಸ್ ಆಕ್ಸಿಡೆಂಟ್ ಆಯ್ತು ಪಲ್ಟಿ ಬಿಡ್ತು ಗಾಡಿ ಆದ್ರೆ ನಾನು ಹೋಗಿ ಏಳೂವರೆ ಗಂಟೆಗೆ ಅಲ್ಲಿ ತಲುಪಿ ತಿರ್ಗಾ ವಾಪಸ್ ಒಂಬತ್ತು ಗಂಟೆಗೆ ವಾಪಸ್ ಬಂದಿದ್ದೀನಿ ನಾನು ಬಂದು ಮಧ್ಯರಾತ್ರಿನೇ ಇಲ್ಲಿ ಬಂದು ಈಗ ಬೆಳಗ್ಗೆ ಕೂಡ ಪಾರ್ಟಿಸಿಪೇಟ್ ಮಾಡ್ತೀನಿ ನಾನು ಯಾವುದೋ ವಕೀಲರನ್ನ ಅಪಾಯಿಂಟ್ಮೆಂಟ್ ನಾನು ತಗೊಂಡಿದ್ದೆ ಬೇರೆ ಯಾವುದೋ ವಿಚಾರಕ್ಕೆ ಅದಕ್ಕೆ ಹೋಗ್ಬಿಟ್ಟು ನಾನು ನನ್ನ ಕೆಲಸ ಮುಗಿಸ್ಕೊಂಡು ನಾನು ಅದು ಬಿಟ್ಟರೆ ಯಾವ ರಾಜಕಾರಣ ಇಲ್ಲ ಯಾವ ಟೂರ್ ಪ್ರೋಗ್ರಾಮ ಇಲ್ಲ ಏನಿಲ್ಲ ನನ್ನ ಖಾಸಗಿ ಕಾರ್ಯಕ್ರಮ ಓದೇ ಮುಗಿಸ್ದ ಬಂದೆ ಅವ್ರಿಗೆ ಯಾವಾಗ ನನ್ನ ಮೇಲೆ ಪ್ರೀತಿ ಜಾಸ್ತಿ ಮೋರ್ ಸ್ಟ್ರಾಂಗ್ ಮೋರ್ ಲವ್ ಆಲ್ಸೋ